ವರು ಮಾಡಬೇಕಣ ಕಲ್ಸ್ತೀರಿ ಹೊರ ಹಾಕಿದ್ದಾರೆ ಈಗ ಇವತ್ತಿನ ಪ್ರೆಸ್ ಮೀಟ್ ಮೊದಲ ಬೋಣಿಗೆ ಯಾರು ಮಾಡ್ಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದಾಗ ಮೊದಲು ಸಂಗೀತ ಬೇಕಲ್ವಾ ಎಲ್ಲರಿಗೂ ನಮಸ್ಕಾರ ಇವತ್ತು ಎಲ್ಲ ಮಿತ್ರರು ಎಲ್ಲ ಬಂದಿದ್ದೀರಾ ತುಂಬಾ ಖುಷಿ ಆಗ್ತಿದೆ ಮಗನೆ ಒಂದು ಸಣ್ಣ ಒಂದು ಫೋಟೋಯಿಂದ ಶುರುವಾಗಿದ್ದಂಥ ಒಂದು ಕಾನ್ಸೆಪ್ಟ್ ನಮ್ಮದು ಅಣ್ಣ ನನಗೆ ಸಾಂಗ್ ಇದು ತೋರಿಸಿದಾಗ ಫೋಟೋ ತೋರಿಸ್ದಾಗ ಈ ಥರ ಒಂದು ಮಾಡ್ಬೋದು ಅಂತ ಹೇಳಿದಾಗ ನಾನು ಒಂದು ಐದಾರು ಲೈನ್ ಬರೆದೆ ಸೊ ಅದರಲ್ಲಿ ಒಟ್ಟಿದ್ದು ಚಟ್ ಅಂತ ಕೊಟ್ಟರೆ ಮುಟ್ ನೋಡ್ಕೋಬೇಕು ಅಂತ ಹೇಳಿ ತುಂಬ ರಗಡಾಗಿ ತುಂಬ ಮಾಸಾಗಿತ್ತು ಅದು ಅಲ್ಲಿಂದ ಶುರುವಾಗಿ ತುಂಬ ಡೆಮೋಸ್ ಮಾಡಿ ಅದಾದ ಮೇಲೆ ತುಂಬ ವರ್ಜನ್ಸ್ಗಳು ಆಲ್ಮೋಸ್ಟ್ ನನ್ನ ಲ್ಯಾಪ್ಟಾಪ್ ಅಲ್ಲಿ ನೋಡಿದ್ರೆ ಒಂದ್ ಮೂವತ್ತೈದರಿಂದ ನಲ್ವತ್ತು ವರ್ಷನ್ ಮಗನೇ ಇದೆ ನನ್ನ ಹತ್ರ ಲೈಕ್ ಅಷ್ಟು ಆಗಿ ಆಮೇಲೆ ಇವತ್ತು ಇಲ್ಲಿಗೆ ಬಂದು ನಿಂತಿದ ಸಾಂಗ್ ತುಂಬಾ ಖುಷಿ ಆಗುತ್ತೆ ಕಾಟ ಏನ್ ಕೊಟ್ಟಿಲ್ಲ ತುಂಬಾ ಎಲ್ಲದಕ್ಕೂ ಸಹಿಸ್ಕೊಂಡು ನನ್ನಿಂದ ಡಿಲೇ ಆದ್ರು ಎಲ್ಲ ಎಲ್ಲಾ ಕಡೆಯಿಂದ ಡಿಲೇ ಆದ್ರೂ ತುಂಬಾ ಪೇಶನ್ಸ್ ಇದೆ ಅವರಿಗೆ ತುಂಬಾ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಕ್ಕೆ ಅಂತ ಹೇಳಿ ಮೊದ್ಲು ಈ ಸಾಂಗ್ ಬಂದು ಒಂದು ದಿನ ನನಗೆ ಈ ತರ ಒಂದು ಬರಿಬೇಕು ಅಂತ ಹೇಳಿದಾಗ ಸರಿ ಆಯ್ತು ಅಂದ್ಬಿಟ್ಟು ಓಕೆ ಫಸ್ಟ್ ಮಗನೇ ಅಂತ ಒಂದಿತ್ತು ಅದಾದ್ಮೇಲೆ ರ್ಯಾಪ್ ಅಂದ್ಬಿಟ್ಟು ಬರ್ದೆ ಆಕ್ಚುಲಿ ಸಂತೋಷ್ ನನಗೆ ತುಂಬಾ ಹಳೆ ಫ್ರೆಂಡು ಅವ್ನ ಕಷ್ಟದಲ್ಲಿ ನಾನು ಇದ್ದೀನಿ ನನ್ನ ಕಷ್ಟದಲ್ಲಿ ಅವನು ಇದ್ದಾನೆ ಸೊ ಅದಕ್ಕೆ ನಾವು ಇಬ್ಬರು ಜೊತೆ ಇದೀವಿ ಓಕೆ ಇಷ್ಟೇ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಅದೊಂದು ಲೈನ್ ಬಂತಲ್ಲ ಕೊನೆಗೊಂದು ಕುತ್ಕೊಂಡು ಹೇಳ್ತಾರೋ ಅದೆಲ್ಲ ಡೈಲಾಗ್ ಇವರೇ ಕ್ರಿಯೇಟ್ ಮಾಡ್ಕೊಂಡಿರೋದು ನಾನು ಸಾಂಗ್ ಮಾತ್ರ ಆ್ಯಕ್ಚುಲಿ ಡ್ಯಾನ್ಸ್ ಮಾಸ್ಟರ್ ಕೂಡ ಈಗ ಹೀರೋ ಕೂಡ ಆಗಿದ್ದಾನೆ ಓಕೆ ಇವಾಗ ನೆಕ್ಸ್ಟು ಇನ್ನ ಏನೇನು ತರೋದು ಗೊತ್ತಿಲ್ಲ ಎಲ್ಲ ಒಳ್ಳೇದಾಗ್ಲಿ ಇದೇ ಥರ ಹಲವಾರು ಸಾಂಗ್ಸ್ ಬರಲಿ ಚೆನ್ನಾಗಿರಲಿ ಅಂತ ಅಂದ್ಕೊಂಡು ನಾನು ಬಯಸ್ತೀನಿ ಸರ್ ಹಾಯ್ ಎಲ್ಲರು ನಮಸ್ಕಾರ ಫಸ್ಟ್ ಆಫ್ ಆಲ್ ಈ ಸಾಂಗ್ ನನಗೆ ಲೈಕ್ ನಾನು ಸುಮಾರು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದ್ದೆ ಬಟ್ ಆಫ್ಟರ್ ವೆರಿ ಲಾಂಗ್ ಟೈಮ್ ನನಗೆ ಸುತ್ತ ಸರ್ ಒಂದು ಪ್ರಾಜೆಕ್ಟ್ ನನಗೆ ಹೇಳಿ ಥರ ಒಂದು ಸಾಂಗ್ ಮಾಡಬೇಕು ಸರ್ ಅಂತ ನನಗೆ ಫಸ್ಟ್ ನನಗೆ ಹೇಳಿದರು ಸಾಂಗ್ ಫಸ್ಟ್ ಇವಾಗ ಏನು ನಾವು ಮ್ಯೂಸಿಕ್ ಡೇಟ್ ಹೇಳಿದ್ರು ಆ ಸಾಂಗು ಇವಾಗ ಕೇಳ್ತಿರೋ ಸಾಂಗ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಸೊ ಅದರಲ್ಲಿ ನಮ್ಮ ಸಾರು ಇಲ್ಲ ಸರ್ ಎಲ್ಲರೂ ಅದರ ರ್ಯಾಪ್ ಸಾಂಗ್ ಮಾಡ್ತಾರೆ ನಮ್ಮದು ರ್ಯಾಪ್ ಥರ ಬರಬಾರ್ದು ರ್ಯಾಪಲ್ಲೇ ತುಂಬ ವೇರಿಯೇಷನ್ಸ್ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಮಾರು ಚೇಂಜ್ ಮಾಡಿಸಿ ಮಾಡಿಸಿ ಅದರಲ್ಲಿ ಬೆಸ್ಟ್ ಬೇಕಂದರೆ ಡೇ ಡೇ ಕೂತ್ಕೊಂಡು ವರ್ಕ್ ಮಾಡಿ ಈ ಸಾಂಗ್ನ ವರ್ಕ್ ವರ್ಕ್ ಮಾಡಿ ಅದನ್ನು ಸಾಂಗ್ ಇವ್ರಿಗೆ ಯಾವ ಥರ ಬೇಕಾದ ಆ ಥರ ತೆಗೆಸ್ಕೊಂಡ್ರು ಸೊ ಆಮೇಲೆ ಲೈಕ್ ಏನೆಲ್ಲ ವಿಷನ್ ಇತ್ತು ಅದನ್ನೆಲ್ಲ ನಾವು ಪ್ರಾಪರಾಗಿ ಕುತ್ಕೊಂಡು ಡೇ ನೈಟ್ ವರ್ಕ್ ಮಾಡಿ ಲೊಕೇಶನ್ಸಲ್ಲಿ ಚೂಸ್ ಮಾಡಿ ಚಿಲ್ಲಿ ಫಸ್ಟ್ ಈ ಸಾಂಗ್ ಸಾರ್ ಗುಜರಾತ್ ಗುಜರಾತಲ್ಲಿ ಶೂಟ್ ಮಾಡಬೇಕು ಅಂತೇಳಿ ಫಸ್ಟ್ ಗುಜರಾತಿ ಕರ್ಕೊಂಡು ಹೋಗ್ಬಿಟ್ರು ಒಂದಿನ ಕರ್ಕೊಂಡೋಗಿ ಗುಜರಾತಲ್ಲಿ ಎಲ್ಲ ಲೊಕೇಶನ್ ನೋಡಿದ್ವಿ ಎಲ್ಲ ಇದು ಆಯಿತು ಅದು ಹಿಂಗೆ ಏನಂದರೆ ನಮಗೆ ಗುಜರಾತಲ್ಲಿ ಅನ್ಕೊಂಡಿರೋ ನಾವು ಅಂದ್ಕೊಂಡಿರೋ ಟೈಮ್ಗೆ ಗುಜರಾತಲ್ಲಿ ಪಾಸಿಬಲ್ ಆಗಿಲ್ಲ ಅದಾದಮೇಲೆ ಇಲ್ಲೂ ಬೇಡ ಸರ್ ನಾವು ಲೊಕೇಶನ್ ಬೇರೆ ಥರನೇ ಶೂಟ್ ಮಾಡಬೇಕು ಸೊ ರೆಗ್ಯುಲರ್ ಪ್ಯಾಟರ್ನ್ ಶೂಟ್ ಮಾಡೋದೇ ಬೇಡ ಅಂತ ತಿರ್ಗಾ ಮಂಗಳೂರು ಕರ್ಕೊಂಡೋದ್ರು ಮಂಗಳೂರಲ್ಲೂ ಈ ಆರ್ಪುರ ಇದರಲ್ಲಿ ಶಿಪ್ಪಲೆಲ್ಲ ಪ್ಲ್ಯಾನ್ ಮಾಡಿದ್ವಿ ಅಲ್ಲೂ ನಮಗೆ ಅಂದ್ಕೊಂಡಿರೋ ಟೈಮ್ಗೆ ಅದು ಸಿಗಲಿಲ್ಲ ಸೊ ಆದಮೇಲೆ ತಿರ್ಗ ನಾವು ಇನ್ನು ಬೇರೆ ಒಂದು ಲೊಕೇಶನಲ್ಲಿ ಶೂಟ್ ಮಾಡೋಯ್ತು ಆ್ಯಕ್ಚುಲಿ ಎಕ್ಸಾಕ್ಟ್ ಮಗನೇ ಅನ್ಕೊಂಡಿರೋ ಲೊಕೇಶನ್ ಇದಾವೆ ಅಲ್ಲ ಬಟ್ ಸ್ಟಿಲ್ ಲೈಕ್ ಸಾರ್ ಏನು ಅಂದ್ಕೊಂಡಿದ್ರು ಒಂದು ವಿಷನ್ ಏನಿತ್ತು ಸೊ ಅದನ್ನ ನಾನು ಅಚೀವ್ ಮಾಡಿದ್ದೀನಿ ಅಂತ ಅನ್ಕೊತಿದ್ದೀನಿ ಅಟ್ ದ ಸೇಮ್ ಟೈಮ್ ಸೊ ಇವ್ ಏನಿಲ್ಲ ನಿಮ್ಮೆಲ್ಲ ನೋಡಿದ್ದೀರಾ ಸೊ ಅದನ್ನು ನೀವೆಲ್ಲರೂ ಅದು ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ ಅಷ್ಟೇ ಆಯ್ತು ಬೆಂಗಳೂರೇ ಸರ್ ಬೆಂಗಳೂರಿಂದ ಸಿಟಿ ಅಲ್ಲಿ ಒಂದು ಬೇರೆ ಶೂಟ್ ಸರ್ ಅದೇ ಸರ್ ಅದು ಆಕ್ಚುಲಿ ಗುಜರಾತ್ ಅಲ್ಲಿ ನೋಡಿರೋದು ಏನಾಯ್ತು ಸರ್ ನಾವು ಕೇಳೋ ಡೇಟ್ ಕೊಟ್ಟಿಲ್ಲ ಮಂಗ್ಳೂರಲ್ಲಿ ಏನಾಯ್ತು ಅಂದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಲೊಕೇಶನ್ ಅದು ನಾವು ನೋಡಿರ ಫ್ಯಾಕ್ಟ್ರಿ ಬಂದ್ ಅದಕ್ಕೂ ನಾವು ಅಪ್ಲಿಕೇಶನ್ ಹಾಕಿದ್ವಿ ಅದಕ್ಕೆ ಅದೇ ಅವ್ ನಮಗೆ ಲೊಕೇಶನ್ ತುಂಬಾ ಇಲ್ಲ ಆಯ್ತು ಟೈಮ್ ಇಲ್ಲಿ ಏನ್ ಸಾರ್ ಅನ್ಕೊಂಡಿದ್ರು ಶೂಟಿಂಗ್ ಡೇಟ್ ಗೆ ಆ ಡೇಟ್ಗೆ ನಮಗೆ ಎಲ್ಲರದ್ದು ಮ್ಯಾಚ್ ಡೇಟು ಸೊ ಇಲ್ಲಿ ಆ ಪ್ಲಾನ್ಗೆ ಯಾವುದು ಮ್ಯಾಚ್ ಆಗ್ತಾ ಇಲ್ಲ ಸೊ ಬೆನೆಯೂರಲ್ಲಿ ಫೈನಲ್ ಪ್ಲಾನ್ ಮಾಡಿ ಇಲ್ಲಿ ಮಾಡಿದೆ ಸರ್ ತ್ರೀ ಡೇಸ್ ಮಾಡಿ ಸರ್ ಹಾಂ ಸರ್ ಹಿಂದೆ ಕೆಲಸ ಹೇಳಿ ಹಾಂ ಸರ್ ನಾನು ತೆಲುಗು ಸಿನಿಮಾ ಕಾಣಿಸ್ಯೂಮ್ ಮಾಡಿದ್ದೀನಿ ಕನ್ನಡದಲ್ಲಿ ಹಂಡ್ರೆಡ್ ಹಾಕ್ಸಮ್ ಮಾಡಿದ್ದೀನಿ ಆಮೇಲೆ ಪಯಣ ಅಂತ ಒಂದು ಸಿನಿಮಾ ಮಾಡಿದೀನಿ ಆಮೇಲೆ ಆಮೇಲೆ ಒಂದು ಹೇ ಡಾರ್ಲಿಂಗ್ಸ್ ಅಂತ ಒಂದು ಮಾಡ್ತಾ ಇದ್ದೀನಿ ಆಮೇಲೆ ಈಗ ಅನಾಥ ಅಂತ ಒಂದು ಮಾಡಿದ್ದೀನಿ ಅದು ಎರಡು ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ ಕನ್ನಡ ತೆಲುಗು ಸೊ ಇವಾಗ ಈ ಆಲ್ಬಮ್ ಸಾಂಗ್ ನಾನು ಸಂತೋಷ ಮಾಡಿದ್ದೀನಿ ನೆಕ್ಸ್ಟ್ ಒಂದು ಸಂತೋಷ ಆಗದೆ ಒಂದು ಪ್ರೊಡಕ್ಷನಲ್ಲಿ ಸಿಗಮಾ ಸ್ಟಾರ್ಟ್ ಆಗ್ತಾಯಿದೆ ಅವ್ರ ಓನ್ ಬ್ಯಾನರಲ್ಲೇ ಸೊ ಅದರಲ್ಲೂ ವರ್ಕ್ ಇದ್ದೀನಿ ಸಂತೋಷ ನಿಮಗೆ ಯಾಕೆ ಸರ್ ಹಾಂ ಸರ್ ನನಗೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಸರ್ ಸೆವೆನ್ ಟ್ವೆಂಟಿ ಏಟ್ಸ್ ನಾಳೆ ವರ್ಮ ಲಕ್ಷ್ಮಿ ಅಪ್ಪ ಜೋರ ಮಾತಾಡೋಣ ಲಕ್ಷ್ಮಿ ಹಬ್ಬ ಶುಭಾಶಯಗಳು ಹಾಗೆ ಸಂತೋಷ ಅಲ್ಲಿ ಕಿಂಗ್ಸ್ ಬರ್ತಿರೋ ಹಾಗೆ ಪೋಸ್ಟರ್ ಡಿಸೈನು ಲಾಸ್ಟ್ ಇಲ್ಲಿ ಬರೋವರೆಗೂ ಜೋರ ಮಾತಾಡೋಣ ಕೆಲಸ ಇದೆಯಾ ಅದೇ ಪೋಸ್ಟರ್ ಡಿಸೈನ್ ಇವಾಗ ಲಾಸ್ಟ್ ಅಲ್ಲಿಂದ ಬರಬೇಕಾದ್ರು ಪೋಸ್ಟರ್ ಡಿಸೈನ್ ಮಾಡ್ತಿದ್ರು ಪೋಸ್ಟರ್ ಡಿಸೈನ್ ಹಿಂಗೆ ಬರಬೇಕು ಪಕ್ಕ ಸಿನಿಮಾಟಿಕ್ ಆಗಿ ಇದು ಆಲ್ಬಮ್ ಥರ ಮಾಡ್ಬೇಡಿ ಸಿನಿಮಾಟಿಕ್ ಆಗಿ ಬೇಕು ಅಂದ್ಬಿಟ್ಟು ಮಾಡಿಸಿದ್ದವು ಕಿನ್ಸುರ ಸ್ಟುಡಿಯೋಲಿ ರೆಡಿಯಾಗಿದೆ ಅಲ್ಲ ಪೋಸ್ಟರ್ಗಳು ಥ್ಯಾಂಕ್ ಯು ಸರ್ ಒಂಥರ ಸರ್ ಅಪರ್ಚುನಿಟಿ ಕೊಟ್ಟಿದ್ವಿ ಏನಂದ್ರೆ ಇವತ್ತು ತುಂಬ ಖುಷಿ ಆಗ್ತಿದೆ ಒಂದ್ಗಡೆ ಭಯನೂ ಆಗ್ತಿದೆ ಯಾವ ಥರ ಅಂದರೆ ಇಲ್ಲಿ ಎಲ್ಲ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದ್ದಾರೆ ಹಾಗೆ ಇವತ್ತು ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು ಸೊ ಬಗ್ಗೆ ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಫಸ್ಟು ಒಬ್ಬ ಡ್ಯಾನ್ಸರ್ಗೆ ಬಂದಿದ್ದು ಸೊ ಇಂಟ್ರೆಸ್ಟಿಗೆ ಸೊ ಡ್ಯಾನ್ಸರ್ ಬಂದು ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಎಲ್ಲ ಮಾಸ್ಟರ್ದೂ ಅಷ್ಟೇಗೂ ರೆಫರಾಗಿ ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೆ ಅದಾದಮೇಲೆ ಈ ಟಿ ವಿ ಕನ್ನಡದಲ್ಲಿ ಫಸ್ಟು ಅಷ್ಟೇಗೂ ರೆಫರ್ ಆಗಿ ಚಾನ್ಸ್ ಸಿಕ್ತು ಮೀನಾಗಿ ನನಗೆ ಅದಾದಮೇಲೆ ತಿರ್ಗಾ ತೆಲುಗು ಕನ್ನಡ ಎಲ್ಲ ಎಲ್ಲ ತಮಿಳು ಎಲ್ಲ ಲ್ಯಾಂಗ್ವೇಜು ಮಾಡಿದೆ ಸೊ ಮಾಡಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನಗೆ ತುಂಬ ಎಲ್ಲ ಸಪೋರ್ಟ್ ಮಾಡಿದ್ರು ಮಾಡಿದ್ಮೇಲೆ ಸರಿ ಇನ್ನೇನು ಮಾಡೋದು ಅಂದಾಗ ನಾನೇ ಒಂದು ಸೊ ಒಂದು ಟೀಮ್ ಕಟ್ಟಬೇಕು ಸೊ ಎಲ್ಲ ಪ್ಲ್ಯಾನ್ ಮಾಡಬೇಕು ಅಂದ್ಬಿಟ್ಟು ಅವಾಗ ಪ್ರತಿಯೊಬ್ಬರು ಸೇರಿ ಒಬ್ಬೊಬ್ಬರು ಕೈ ಓಡಿಸ್ರು ಸೊ ಅದರಲ್ಲಿ ನಮ್ಮ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ಆಗಿ ಮತ್ತು ಜೊತೆಯಲ್ಲಿ ನನ್ನ ಫ್ರೆಂಡ್ಸು ಮತ್ತು ಆ ಜೊತೆಯಲ್ಲಿ ಇಲ್ಲಿ ಮೈನ್ ಟೆಕ್ನಿಷಿಯನ್ಸು ಮತ್ತು ನನಗೆ ಬೆಸ್ಟ್ ಫ್ರೆಂಡಿದ್ದಾರೆ ಒಬ್ಬರು ವಿನೋದ್ ಅಂದ ಅವರು ಮತ್ತೆ ಅದ್ ಬಿಟ್ಟು ನನಗೆ ಎಲ್ಲೇ ಹೋದ್ರು ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ ಇವತ್ತು ಇಂಡಸ್ಟ್ರಿಲಿ ಏನಾದ್ರು ಮಾಡ್ಬೇಕಂದ್ರೆ ದಿಲ್ಮಾರ್ ರಾಮ್ ಗೌಡ ಅಂತಿದ್ದಾರೆ ಅಣ್ಣ ಅವರೇನೋ ಬ್ರದರ್ ಅವರು ತುಂಬಾ ನನಗೆ ಸಪೋರ್ಟ್ ಮಾಡ್ತಾರೆ ಇವತ್ತು ನಾನು ಏನೇ ಮಾಡ್ಬೇಕಂದ್ರೆ ಫಸ್ಟ್ ಅವ್ರ ಹತ್ರ ಕೇಳ್ತೀನಿ ನಾನು ಏನೇ ಮಾಡ್ಬೇಕು ಅವ್ರು ಹೇಳ್ತಾರೆ ಮಾಡು ಅಂತ ಹೇಳ್ತಾರೆ ಡ್ಯಾನ್ಸರ್ಸ್ ಬಂದಿ ಹತ್ತಿ ಬಿಲ್ಲಿದೆ ಸರ್ ಸರ್ ಇದಾರೆ ಅಲ್ಲ ಒಂದು ಸಿಕ್ಸ್ಟಿ ಇವಾಗ ಆಲ್ಮೋಸ್ಟ್ ಅದೊಂದೇ ಇಲ್ಲ ಬ್ರಾಂಚಸ್ ಇದೆ ಹೊಸಕೋಟೆ ಒಂದಿದೆ ಹುಬ್ಳಿಲಿ ಒಂದಿದೆ ಹಂಗೆ ಇವಾಗ ಹಲವಾರು ತರ್ಟಿ ಒನ್ ಡಿಸ್ಟಿಕ್ ಅಲ್ಲೂ ಒಂದೊಂದು ಬ್ರಾಂಚಸ್ ಓಪನ್ ಮಾಡಬೇಕಂತ ಇದ್ವಿ ಹೌದು ಯಾಕಂದ್ರೆ ಅಲ್ಲೂ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗ್ಲಿ ಅಂತ ಯಾಕಂದ್ರೆ ನಾವು ಅನ್ಬೋಸಿದ್ವಲ್ಲ ಸರ್ ನಾರ್ಮಲ್ ಆಗಿ ಏನಂದ್ರೆ ಅವ್ರಿಗೆ ಕಡಿಮೆ ಇರಲ್ಲ ಸರ್ ಮಕ್ಳಿಗೆ ಫುಲ್ ಫೀಸ್ ಇಲ್ಲ ಏನಂದ್ರೆ ಬರೀ ಫೈವ್ ಹಂಡ್ರೆಡ್ ರುಪೀಸ್ ಆ ಥರ ಫೀಸ್ ಪ್ಲಾನ್ ಮಾಡಿದೆ ಅಷ್ಟೇ ಹಾಂ ಅದು ಬಿಟ್ಟು ಇವಾಗ ಒಂದು ನಮ್ಮದೊಂದು ಟೀಮ್ ಕಟ್ಟಿ ವಾಲಿಸ್ ಲೀಗ್ಸ್ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದ್ದೀವಿ ಸೊ ಅದನ್ನ ಅದಕ್ಕೆ ಒಂದು ಬಂದು ನನಗೆ ಫುಲ್ಲು ಏನೇ ಮಾಡಿದ್ರೂ ಅದು ಸಪೋರ್ಟ್ ಮಾಡಿದ್ದಾರೆ ಸೊ ಇದು ಈ ಥರ ಮಾಡ್ತೀನಿ ಹೋಗ್ತೀನಿ ಅಂದರೆ ಓಕೆ ಮಾಡು ಸೊ ಏನು ಮಾಡಿಬಿಟ್ಟೆ ಒಳ್ಳೇದು ಮಾಡು ಅಂತಲೇ ಮಾಡ್ತಿದ್ದಾರೆ ಸೊ ನಾನು ರೆಡಿ ಅದಕ್ಕೆ ನಾವು ಇಂಟ್ರೊಡಕ್ಷನ್ಗೋಸ್ಕರನೇ ಈ ಸಾಂಗ್ ಮಾಡಿದ್ರು ಹೌದು ನಾವು ಯಾರು ಅಂತ ಗೊತ್ತಾಗಬೇಕಲ್ಲ ಸ್ಟಾರ್ಟಿಂಗೇ ಬಂದಿದ್ದ ತಕ್ಷಣ ಯಾರು ಗೊತ್ತಾಗಲ್ಲ ಸೊ ಅದಕ್ಕೆ ಒಂದು ಸಾಂಗಿಂದ ಫಸ್ಟು ಮಾಡೋಣ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಮಾಡಬೇಕಂತ ಪ್ಲ್ಯಾನ್ ಮಾಡಿಬಿಟ್ಟು ಈ ಸಾಂಗ್ನ ನಾವು ಪ್ಲ್ಯಾನ್ ಮಾಡಿ ಸರ್ ಎಲ್ಲರೂ ಅದೇ ಕೇಳ್ತಾರೆ ಬಟ್ ಗೊತ್ತಿರತ್ತೆ ಏನಾಗುತ್ತೆ ಅಂತ ಹಾಂ ಹಾಂ ಸರ್ ಸರ್ ಏನಂದರೆ ನಿಜ ಜೀವನದಲ್ಲಿ ನಡೆದಿದ್ದು ಅದು ಏನು ಏನಲ್ಲ ನಾನು ನಿಜ ಜೀವನದಲ್ಲಿ ನಡೆದಿದ್ದೆ ಅವಾಗ ಅದು ಹಾಂ ಹೌದು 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 ಸರ್ ಪದ ಏನಂದ್ರೆ ನಾನು ಅದರಲ್ಲಿ ಒಂದೇ ಒಂದು ಪದ ಎರಡು ಪದ ಏನೋ ಬಂದಿದೆ ಬಟ್ ನನಗೆ ಆ ಥರ ಬಂದಾಗ ಸೊ ಯಾರಿಗೂ ಕುಗ್ಬೇಡಿ ಅಂತ ಮಾಡಿರೋದು ಅದು ಅಂದರೆ ಯಾರಿಗೆ ಸಾವಿರ ಮಾತಾಡಲಿ ಹೋಗಬೇಡಿ ಹೌದು ಓಕೆ ಹೌದು ಸರ್ ಹೌದು ನಾನು ಹಂಗೆ ಅಂದ್ಕೊಂಡು ಹೌದು ಬಟ್ ಆದ್ರೆ ನನ್ನ ನಿಜದಿಂದ ಏನು ಹೇಳ್ತೀನಿ ಸ್ವಲ್ಪ ಏನೋ ಟ್ರೈ ಮಾಡ್ತೇನೆ ಓಕೆ ಅದು ನೆಕ್ಸ್ಟ್ ಕರೆಕ್ಷನ್ ಮಾಡ್ತೇನೆ ಸರ್ ಅದು ಇನ್ನೂ ಪ್ಲ್ಯಾನ್ ಇಲ್ಲ ಸೊ ಬೇರೆ ಇದೆ ಸೊ ಒಂದು ಈ ಮೂವಿ ಅಂತಲ್ಲ ಒಂದು ಟೋಟಲ್ ಎರಡು ತ್ರೀ ಮೂವೀಸ್ ರೆಡಿ ಇದೆ ತ್ರೀ ತ್ರೀ ಸಬ್ಜೆಕ್ಟ್ ರೆಡಿ ಇದೆ ಅದೇ ಪ್ಲ್ಯಾನ್ ಇದೆ ಸೊ ಒಂದು ಈ ಮಂತ್ ಆಗಿ ಸರ್ ಗ್ಯಾಪ್ ತಗೊಂಡು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡಬೇಕಂತ ಪ್ಲ್ಯಾನ್ ಇದೆ ಇದು ಪ್ರೊಡ್ಯೂಸರ್ಗಿಂತ ಎಲ್ಲರೂ ಟೆಕ್ನಿಷಿಯನ್ ಸೇರಿ ಮಾಡೋ ಥರ ಮಾಡ್ತಾ ಇರೋದು ಪ್ರೊಡ್ಯೂಸರ್ ಅಂತಾನೆ ಏನಿಲ್ಲ ಇವಾಗ ನೋಡಿ ಲಿಮಿಕ್ಸ್ ಬೇಕಂದ್ರೆ ನಮ್ಮ ಅದರಲ್ಲಿ ಬರೀತಾರೆ ಸೊ ಡಿ ಓ ಪಿ ಮತ್ತು ಐ ಟಿ ಅಂದರೆ ಇವ್ರು ಸಪೋರ್ಟ್ ಮಾಡ್ತಾರೆ ಕಿಂಗ್ ಫ್ರೆಂಡ್ಸ್ ಕೂಡ ಅವ್ರ ಪ್ರೊಡಕ್ಷನ್ ಅವ್ರು ಮಾಡ್ತಿದ್ದಾರೆ ಮತ್ತು ಮ್ಯೂಸಿಕ್ ಇಲ್ಲಿದ್ದಾರೆ ಸೊ ಎಲ್ಲರೂ ಹಿಂಗೆ ಒಗ್ಗಟ್ಟಾಗಿ ಒಂದೊಂದು ಸಿನಿಮಾಗೆ ಆಲ್ರೆಡಿ ಏನು ಬೇಕೋ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿದ್ದೀವಿ ಸೊ ಇದಕ್ಕೆ ಒಂದು ತ್ರೀ ಲ್ಯಾಕ್ಸ್ ಒಳ್ಳೆ ಆಯಿತು ಸೊ ಹೌದು ಇದು ನನ್ನ ಚಾನಲ್ ಆಗ್ತಾ ಇದ್ದೀನಿ ಹೌದು ನನ್ನದೇ ಚಾನಲ್ ವಾಲಿಸ್ ಫಿಕ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ ಸೊ ಅದರಲ್ಲಿ ಆಗ್ತಾ ಇದೆ ಮತ್ತೆ ಇಲ್ಲಿ ತುಂಬಾ ನನಗೆ ಸಪೋರ್ಟ್ ಮಾಡೋ ವ್ಯಕ್ತಿಗಳು ಬಂದಿದ್ದಾರೆ ತುಂಬಾ ಜನ ಒಂದು ಎಸ್ ಆರ್ ಎನ್ ಕೆ ಎಸ್ ಅಂತ ಡ್ಯಾನ್ಸ್ ಪ್ರಿಯೋ ಕಂಪ್ನಿ ಇದೆ ಅವರು ಬಂದಿದ್ದಾರೆ ಮತ್ತೆ ಇಲ್ಲಿ ನಮ್ಮ ತುಂಬಾ ನನ್ಗೆ ಸಪೋರ್ಟ್ ಮಾಡೋ ನಿರ್ಮಲ ಅಮ್ಮ ಮತ್ತೆ ರಚನಾ ಅಂತ ನಮ್ಮ ತಂದೆ ತಾಯಿ ಮತ್ತೆ ತುಂಬಾ ಜನ ಬಂದಿದ್ದಾರೆ ಮತ್ತೆ ಡ್ಯಾನ್ಸರ್ ಅಷ್ಟೇ ಅಷ್ಟೇ ಕೋರ್ಸ್ ವಿಜಯ್ ಇದಾರೆ ವಿಜಯ್ ರೋಹಿತ್ ಅಂತ ಅವ್ರೆ ಅಷ್ಟೇ ಕೋರ್ಸ್ತಿದಾರೆ ಧ್ರುವ ಸರ್ ನೋಡಿ ತುಂಬಾ ಖುಷಿ ಪಟ್ರು ಅವತ್ತೇನಂದ್ರೆ ಸಂಡೇ ಸ್ವಲ್ಪ ಬಿಸಿ ಇದ್ರು ಬಟ್ ಅವ್ರೆ ಅವರೇ ಬೇಕು ಯಾಕೆ ಇನ್ನೊಂದು ಬಿಫೋರ್ ಡೇ ಬರಬೇಕಾಗಿತ್ತು ನೀವು ತುಂಬಾ ಚೆನ್ನಾಗಿದೆ ಮಾತಾಡೋ ನಂಗೆ ತುಂಬಾ ಮಾತಾಡಬೇಕು ಬಟ್ ಟೈಮ್ ಸಿಕ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಆಯ್ತು ಬಟ್ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ಸಕ್ಕದ ಮಾತಾಡೋದು ಸರ್ ನಮ್ ಜನವರಿಗೆ ಪ್ಲಾನ್ ಮಾಡ್ತೀನಿ ಜನವರಿಗೆ ಜನ ಒಂದು ಒಂದ್ ಸಿನಿಮಾದ್ರೂ ರಿಲೀಸ್ ಮಾಡ್ತೀನಿ ಇಲ್ಲ ಸರ್ ಇಲ್ಲ ಸರ್

ಹೌದು ಫ್ರೆಂಡ್ಸು ಅಂತ ಕೇಳ್ತಿದ್ದಾರೆ ಹೌದು ಪ್ರೋತ್ಸಾಹ ಮಾಡುವಂತ ಅಂತ ಫ್ರೆಂಡ್ಸ್ ಕೇಳಿದ್ದಾರೆ ಹೌದು ಇನ್ನೂ ಕೇಳ್ಕೊಂಬಿಡಿ ದೇವರು ಬಂದಾಗ ನಾನು ಎಲ್ಲರೂ ಅಷ್ಟೇ ನಂಗೆ ಬೇರೆ ಥರ ಹೇಳಕ್ ಗೊತ್ತಿಲ್ಲ ಬಟ್ ಏನು ಎಲ್ಲರೂ ಸಪೋರ್ಟ್ ಮಾಡಿ ಸೊ ಇವತ್ತು ತಪ್ಪಾಗಿರುವುದು ಏನೋ ಗೊತ್ತಿಲ್ಲ ಬಟ್ ಆದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ನಾನು ಮಾಡೋ ಪ್ರಯತ್ನ ನಾನು ಮಾಡ್ತೀನಿ ನಮ್ಮ ಟೀಮ್ ಅದೇ ಅದಕ್ಕೋಸ್ಕರ ಈ ಥರ ಕಟ್ಟಿರೋದು ಸೊ ಎಲ್ಲರೂ ನೀವು ಸಪೋರ್ಟ್ ನನಗೆ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕೇ ಬೇಕು ಮೀಡಿಯಮ್ ಮಾಧ್ಯಮ ಅವ್ರು ಯಾರೇ ಇದ್ದರು ಎಲ್ಲರೂ ನಮ್ಗೆ ಸಪೋರ್ಟ್ ಬೇಕು ಹಿಂಗೆ ಸಪೋರ್ಟ್ ಮಾಡ್ತೀರಿ ನಾವು ಕೈಲಿ ಏನಾದಷ್ಟು ನಾವು ಅಷ್ಟು ಪ್ರಾಜೆಕ್ಟ್ಸ್ಗಳನ್ನ ಒಳ್ಳೆ ರೀತಿಲಿ ತಂದು ಕೊಡ್ತೀನಿ ಹಾ ಸರ್ ಮಾಡ್ತೀನಿ ಅಂದ್ರೆ ಇವಾಗ ನಾನು ಬೇರೆಯವ್ರು ಮಾಡಿಲ್ಲ ಸೊ ನಾನು ನಂದೇ ನಾನು ಮಾಡಬೇಕು ಮಾಡ್ತಾ ಇದ್ದೀನಿ ಸೊ ನನಗೂ ಚಾನ್ಸ್ ಸಿಕ್ತರೆ ನಾನು ಮಾಡ್ತೀನಿ